ಕೋಲಾರದಿಂದ ನಾವು ಕಾಂಗ್ರೆಸ್ ವತಿಯಿಂದ ಕಲ್ಲು ದೇಸಾಯಿಗೆ ನಾವು ಮೊದಲಿನಿಂದ ಭಾಳ ದುಡ್ದಿದ್ದಾರೆ. ನಮ್ಮ ಬ್ಲಾಕ್ ಅಧ್ಯಕ್ಷರಾದರು ಅವರಾದ್ರೂ ಮೊದಲು ನಮ್ಮ ಕೋಲಾರ ಕಾಂಗ್ರೆಸ್ ಉಳಿಬೇಕಾದ್ರೆ ಅವರೇ ಒಂದು ಕಾರಣ. ಅವರಿಂದ ಈಗ ನಾವು ಅವ್ರಿಗೆ MLC ಕೊಡ್ಬೇಕಂತೇಳಿ ನಾವು ಇಡೀ ಎಲ್ಲ ನಮ್ಮ ಹಿರಿಯರು, ನಾವು ಕೋಲಾರದ ಸದಸ್ಯರು ಕೊಡ್ಬೇಕಂತೇಳಿ ಎಲ್ಲ ಮ್ಯಾಲೆ ಡಿ.ಕೆ. ಶಿವಕುಮಾರ್ ಅವರಾಗಲಿ ಮತ್ತು ಸಿದ್ದರಾಮಯ್ಯ ಸಾಹೇಬ್ರಿಗಾಗಲಿ ಎಲ್ಲರಿಗೂ ಒತ್ತಾಯ ಮಾಡಿ ನಮ್ಮ ಸಚಿವರು ಹೇಳ್ಕೊ ಮೇಲೆ ಮೇಲೆ ಹೇಳ್ಕೊತಾ ಇದ್ದೇವೆ. ಈಗಾದ್ರೂ ಹೇಳ್ತೇವೆ, ನಮ್ಮ ಕಲ್ಲು ದೇಸಾಯಿಗೆ ಕೊಟ್ಟರೆ ಭಾಳ ಒಳ್ಳೇದಾಗ್ತದೆ ಅಂತೇಳಿ ನಾವು
ವಿಷಯ ಏನಂದರೆ, ನಾಳೆ ನಿಮಾದಲ್ಲಿ 4 MLC seat ಖಾಲಿ ಅದಾವ. ನಾವೆಲ್ಲರೂ ನಮ್ಮ ಕೋಲಾರ ತಾಲೂಕಿನಿಂದ ನಮ್ಮ ಕೋಲಾರ ಪಟ್ಟಣ ಪಂಚಾಯಿತಿ ಅಧ್ಯಕ್ಷರ ಸಮ್ಮುಖದಲ್ಲಿ ಹಾಗೂ ಪಟ್ಟಣ ಪಂಚಾಯತ್ ಸದಸ್ಯರು, ಉಪಾಧ್ಯಕ್ಷರು ಹಾಗೂ ಊರ ಹಿರಿಯರು ಎಲ್ಲರೂ ಸೇರಿ ನಾವು ಪ್ರೆಸ್ ಮೀಟಿಂಗ್ ಮಾಡಕತ್ತೇವೆ. ನಾವು ಇಲ್ಲಿ ನಮ್ಮ ಕೋಲಾರ ದೇಸಾಯಿ ಅವರು 20-25 ವರ್ಷದಿಂದ ಕಾಂಗ್ರೆಸ್ನಲ್ಲಿ ದುಡ್ಡು ಬಂದಾರ. ಅವರು ಒಂದ್ಸಲ ZP member ಆಗ್ಯಾರ. ಅವ್ರ ಮನೆಯವರು ಒಂದ್ಸಲ ಮೆಂಬರ್ ಆಗಿ ಜಿಲ್ಲಾ ಅಧ್ಯಕ್ಷರಾಗ್ಯಾರ. ಎರಡು ಮೂರು ಸಲ ಅವರು ಆಲ್ರೆಡಿ ಈಗ ಹುದ್ದೆದಾಗ ಇದ್ದಾರ ಅದಾರ. ಅವರಿಗೆ ನಾವು ಈ ಸಲ ಕೋಲಾರ ತಾಲೂಕಿನಿಂದ ಅವ್ರಿಗೆ MLC ಕೊಟ್ಟರೆ ನಮಗೂ ಸಂತೋಷ ಐತಿ. ನಾವು ಇಲ್ಲಿ ಜಿಲ್ಲಾ ಅಧ್ಯಕ್ಷರು ಹಾಗೂ ನಮ್ಮ DK Shivakumar ಅವರು, ಸಿದ್ದರಾಮಯ್ಯ ಅವರು ಮತ್ತು ನಮ್ಮ ಸಚಿವರಾದಂಥ ಶಿವರಾಮ್ ಪಾಟೀಲ್ ಅವರು, ಇವರೆಲ್ಲರೂ ಸ್ವಲ್ಪ ಒತ್ತಾಯ ಮೇರೆಗೆ ಎಲ್ಲರೂ ಫೋರ್ಸ್ ಕೊಟ್ಟು ನಮ್ಮ ದೇಸಾಯಿ ಈ ಸಲ ಒಂದು MLC ಸ್ಥಾನ ಕೊಟ್ಟರೆ ಕೋಲಾರ ಮೇಲೆ ಬರ್ತೈತಿ. ಕೋಲಾರ ತಾಲೂಕು ಅವ್ರಿಗೆ ಒಂದು ಇದಾಕೈತಿ. ನಾವು ಈ ಸಲ ನಾಲ್ಕು ಸಲ ಆದ್ರೂ ನಾವು ಕಾಯಂ ನಾವು ಶಿವರಾಮ್ ಪಾಟೀಲ್ಗೆ ಆಸ್ಪತ್ರೆ ಕಳಿಸಿದೆವು. ಯಾಟಿಗಾಗಿ ಮತ್ತು ಮತ್ತೆ ನಾಲ್ಕನೇ ಸಲ ನಾವು ಶಿವರಾಮ್ ಪಾಟೀಲ್ ಅವ್ರು ನಾವು ಕೂಡ ದುಡ್ಡು ಕೇಸ್ ಕಳಿಸಿ ಅವ್ರ ಸಾಹೇಬ್ರಿಗೆ ಅವರು ಸಾಕಾಮಠ ಅವರು ಶಿವರಾಮ್ ಪಾಟೀಲ್ಗೆ ಅವರು ಹೆಗಲ ಕೊಟ್ಟು ದುಡ್ಡಾರ ಶಿವರಾಮ್ ಪಾಟೀಲ್ ಕಲ್ಲು ಸರ್. ಆದ್ರೆ ನೀವು ಕೊಟ್ಟರೆ ಅಂದ್ರೆ ಬೇಸಾಕೈತಿ. ಇದೊಂದು ಸಲ ಅವ್ರು ಕೊಟ್ಟರೆ ಅವ್ರಿಗೆ ಉದ್ಧಾರ ಮಾಡೋಕ್ಕಾಕೈತಿ. ನೀವು ಶಿವರಾಮ್ ಪಾಟೀಲ್ ಹೆಚ್ಚಿನ ಸ್ವಲ್ಪ ಗಮನ ಹರಿಸಿ ಅವರು DK Shivakumar ಆಗಲಿ, ಅದು ಮ್ಯಾಗಿನ ನಾಲ್ಕು ಕೇಂದ್ರದಾದರೂ ಅವರು ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ, ಸೋನಿಯಾ ಗಾಂಧಿ ಅವರಿಗೆ, ರಾಹುಲ್ ಗಾಂಧಿ ಅವರಿಗೆ ತಿಳಿಸಿ ನಮ್ಮ ಕೋಲಾರ ತಾಲೂಕಿಗೆ ಒಂದು ದೇಸಾಯಿಗೆ ಒಂದು MLC ಸ್ಥಾನ ಕೊಟ್ಟರೆ ಬೇಸಾಕೈತಿ ತಿಳಿದು ನಾವು ಕೋಲಾರ ಬ್ಲಾಕ್ ಅಧ್ಯಕ್ಷ ಆಗಿ ನಾವು ಒಂದು ಮನವಿ ಮಾಡ್ತೀವಿ.
ಅಧ್ಯಕ್ಷರು, ಉಪಾಧ್ಯಕ್ಷರು, ಎಲ್ಲ ಸದಸ್ಯರು ಮತ್ತು ತಾಲೂಕಾ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು, ಊರಿನ ಹಿರಿಯರು, ಎಲ್ಲ ಕಾರ್ಯಕರ್ತರು ಇಲ್ಲೆಲ್ಲ ಸೇರಿದ್ದೀವಿ. ಉದ್ದೇಶ ಏನಪ್ಪ ಅಂತಂದ್ರೆ, ನಮ್ಮ ಊರಿನ ಕಲ್ಲು ದೇಸಾಯರು ಸುಮಾರು 25 ವರ್ಷಗಳಿಂದ ಈ ಕಾಂಗ್ರೆಸ್ ಪಕ್ಷದಲ್ಲಿ ಇದ್ದು ದುಡಿದು ಕಟ್ಟಿದವರಿದ್ದಾರೆ. ಕೇವಲ ಕೊಲ್ಹಾರಲ್ಲ, ಕೇವಲ ನಮ್ಮ ತಾಲೂಕಲ್ಲ, ಇಡೀ ಜಿಲ್ಲೆಯಲ್ಲಿ ಅವರು ಪಕ್ಷ ಸಂಘಟನೆ ಮಾಡಲಿಕ್ಕೆ ಸಾಕಷ್ಟು ಹೋರಾಟ ಮಾಡಿದ್ದಾರೆ ಮತ್ತು ಪಕ್ಷವನ್ನು ಅತ್ಯಂತ ಬಲಯುತವಾಗಿ ಈಗಾಗಲೇ ಕಟ್ಟಿದ್ದಾರೆ. ಅದಕ್ಕೆ ಇಂಥ ಒಂದು ಕಾರ್ಯಕರ್ತರಿಗೆ ಸರ್ಕಾರ ಕಣ್ತೆರೆದ ಕಿಶಿಂದ ಅವರಿಗೆ ಇವತ್ತೇನು MLC seat ಅದಾವ, ಅದ್ರಾಗ ಒಂದು ಸೀಟ್ ಅವಶ್ಯ ಕೊಡಲೇಬೇಕು. ಈ ಮೂಲಕ ನಾವೆಲ್ಲ ತಾಲೂಕಾ ಅಧ್ಯಕ್ಷರಿಗೆ, ಜಿಲ್ಲಾ ಅಧ್ಯಕ್ಷರಿಗೆ, ಶಿವಾನಂದ ಪಾಟೀಲ್ರು, ಮಾನ್ಯ ಶಿವಾನಂದ ಪಾಟೀಲ್ರಿಗೆ ಮತ್ತು DK Shivakumar ಅವರು ಉಪಮುಖ್ಯಮಂತ್ರಿಯವರಿಗೆ ಮತ್ತು ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಯವರಿಗೆ ಎಲ್ಲರಿಗೂ ನಾವು ಈ ಮೂಲಕ ಒತ್ತಾಯ ಮಾಡ್ತೀವಿ. ಅವರಿಗೆ ಯಾವುದೇ ಪರಿಸ್ಥಿತಿಯೊಳಗೆ MLC seat ಕೊಡಲೇಬೇಕು. ಅಂಥ ಕಾರ್ಯಕರ್ತರನ್ನು ನಾವು ಮರೆಯಬಾರ್ದು. ಅವರಿಗೆಲ್ಲ ನಾವು ಪುರಸ್ಕಾರ ಮಾಡಿ ಕಿಶಿಂದ ಈ ಸಲ ಯಾವುದೇ ಇದು ಪರಿಸ್ಥಿತಿ ಇರಲಿ, ಅವರಿಗೆ ಕೊಟ್ಟ ಕಿಶಿಂದ MLC seat ಕೊಡ್ಬೇಕಂತ ಹೇಳಿ ಕಿಶಿಂದ ಎಲ್ಲರ ಪರವಾಗಿ ನಾ ಇವತ್ತು ಒತ್ತಾಯ ಮಾಡ್ತೀನಿ.
ನಮ್ಮ ಕೋಲಾರ ಪಟ್ಟಣ ಪಂಚಾಯತಿ ಅಧ್ಯಕ್ಷರಾದ ಚಂದ್ರಮೋಹನ್ ದಿಡ್ಡಗುಳವರೇ ಮತ್ತು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಅರುಣ್ ಪಟಾಲಿ ಅವರೇ ಮತ್ತು ಊರಿನ ಹಿರಿಯರೇ ಮತ್ತು ಉಪಾಧ್ಯಕ್ಷರೇ, ಪಟ್ಟಣ ಪಂಚಾಯತಿ ಸದಸ್ಯರೇ ಮತ್ತು ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರೇ, ಮುಖ್ಯವಾಗಿ ಈ ಪತ್ರಿಕಾಗೋಷ್ಠಿಗೆ ಆಗಮಿಸಿದ ಎಲ್ಲ ಪತ್ರಕರ್ತರ ಬಂಧುಗಳೇ, ಇವತ್ತಿನ ವಿಶೇಷ ಎಲ್ಲ ನನ್ನ ಹಿರಿಯರು ಹೇಳಿದ್ದಾರೆ, MLC ಮಾನ್ಯ ಕಲ್ಲು ದೇಸಾಯಿ ಅವರಿಗೆ ಕೊಡಬೇಕಂತೇಳಿ. ಯಾಕೆ ಕೊಡಬೇಕಪ್ಪ ಅಂತಂದ್ರೆ, ಅವರಿಗೆ ಕಳೆದ 25 ವರ್ಷಗಳಿಂದ ಸತತವಾಗಿ ಕಾಂಗ್ರೆಸ್ ಪಕ್ಷದ ಬೆನ್ನೆಲುಬಾಗಿ ಅವರು ಪಕ್ಷಕ್ಕಾಗಿ ದುಡಿದಿದ್ದಾರೆ. ಮತ್ತು ಅನೇಕ ಬಾರಿ ಕೋಲಾರ ಪಟ್ಟಣದಲ್ಲಿ ಗಾಣಿಗರ ಸಮಾಜ ಕಾಂಗ್ರೆಸ್ ಪಕ್ಷಕ್ಕೆ ಮತ ಹಾಕ್ತಿದ್ದಿಲ್ಲ. ಅವರ ಪರಿಶ್ರಮದಿಂದ ಗಾಣಿಗರ ಸಮಾಜ ಇವತ್ತು ಬಾಗೇವಾಡಿ ಮತಕ್ಷೇತ್ರದಲ್ಲಿ ಇವತ್ತು ಕಾಂಗ್ರೆಸ್ ಪಕ್ಷಕ್ಕಾಗಿ ಇವತ್ತು ಮತ ಹಾಕ್ತಿದೆ ಅಂದರೆ ಅದಕ್ಕೆ ಪರಿಶ್ರಮ ಕಲ್ಲು ದೇಸಾಯಿ ಇರುತ್ತಿದೆ. ಅದಕ್ಕಾಗಿ ಇವತ್ತು ಜಿಲ್ಲೆಯಲ್ಲಿ ಅನೇಕ ಬಾರಿ ಅವರು ಹೋರಾಟ ಮಾಡಿದ್ದಾರೆ, ಜಿಲ್ಲಾಧ್ಯಕ್ಷರಾಗಿ ಅವರು ಕಾರ್ಯನಿರ್ವಹಿಸಿದ್ದಾರೆ ಮತ್ತು ಸದಸ್ಯರಾಗಿದ್ದಾರೆ. ಅದಕ್ಕಾಗಿ ನಾನು ಮಾನ್ಯ ಸಚಿವರಿಗೆ ಶಿವಾನಂದ ಪಾಟೀಲ್ ಅವರಿಗೆ ಮನವಿ ಮಾಡ್ಕೋತೀನಿ ಮತ್ತು ರಾಜ್ಯಾಧ್ಯಕ್ಷರಾದ DK Shivakumar ಅವರಿಗೆ ಮನವಿ ಮಾಡ್ಕೋತೀವಿ, CM Siddaramaiah ಅವರಿಗೆ ಮನವಿ ಮಾಡ್ಕೋತೀವಿ ಹಾಗೂ ರಾಷ್ಟ್ರೀಯ ಅಧ್ಯಕ್ಷರಾದ ಖರ್ಗೆ ಸಾಹೇಬರಿಗೆ ಮನವಿ ಮಾಡ್ಕೊಡ್ತೇವೆ. ಇಂಥ ಕಾರ್ಯಕರ್ತರಿಗೆ ನೀವು ಒಂದು ಜವಾಬ್ದಾರಿ ಕೊಟ್ಟಿದ್ದೇ ಆದಲ್ಲಿ ಇಡೀ ಜಿಲ್ಲೆಯು ಕಾಂಗ್ರೆಸ್ ಪಕ್ಷ ತೆಕ್ಕೆಗೆ ಬರುತ್ತೆ ಎಂಬ ವಿಶ್ವಾಸ ಇದೆ. ಅದಕ್ಕಾಗಿ ತಮ್ಮಲ್ಲಿ ಒಂದು ಮನವಿ ಇದೆ, ಇವರಿಗೆ MLC ಸ್ಥಾನ ಕೊಟ್ಟರೆ ಪಕ್ಷ ಉನ್ನತಿ ಸ್ಥಾನಕ್ಕೆ ಹೋಗುತ್ತೆ ಅಂತ ಹೇಳ್ತೀನಿ.
ನಮಸ್ಕಾರಗಳು. ಅದೇ ರೀತಿಯಾಗಿ ನಮ್ಮ ಪಟ್ಟಣ ಪಂಚಾಯತ್ ಅಧ್ಯಕ್ಷರಿಗೆ ಹಾಗೂ ನಮ್ಮ ಊರಿನ ಹಿರಿಯರಿಗೆ ಎಲ್ಲರಿಗೂ ನಾನು ನಮಸ್ಕಾರ ಹೇಳುತ್ತಾ, ಈ ಪತ್ರಿಕಾಗೋಷ್ಠಿ ಏನಪ್ಪ ಅಂತಂದರೆ, 30 ವರ್ಷಗಳಿಂದ ಸತತವಾಗಿ ನಮ್ಮ ಪಕ್ಷದಲ್ಲಿ, ಕಾಂಗ್ರೆಸ್ ಪಕ್ಷದಲ್ಲಿ ಬೆನ್ನೆಲುಬಾಗಿ ದುಡಿದಂಥ ನಮ್ಮ ಕಲ್ಲು ದೇಸಾಯಿ ಅವರಿಗೆ ನಾನು DSS ಸಂಘದ ಅಧ್ಯಕ್ಷರಾದ ಹಾಗೂ ತಾಲೂಕು ಅಧ್ಯಕ್ಷ ದಸರಾ ಜಿತವರನ್ನು ಮನವಿ ಮಾಡ್ಕೊಳ್ಳೋದು ಏನಪ್ಪ ಅಂತಂದ್ರೆ, ಕಲ್ಲು ದೇಸಾಯಿ ಅವರು ಒಂದು ಕಾಲಕ್ಕೆ ನಮ್ಮ ಕೋಲಾರ ಜಿಲ್ಲಾ ಪಂಚಾಯತಿ ಅಧ್ಯಕ್ಷರು ನಮ್ಮೂರು, ತಾಲೂಕು ಪಂಚಾಯತಿ ಅಧ್ಯಕ್ಷರು ನಮ್ಮೂರು, ನಮ್ಮೂರು ಸಚಿವರು ನಮ್ಮೂರು. ಒಂದು ರಾಜಕೀಯ ಕೋಲಾರ ಒಂದು ಮುಂದಿತ್ತು ಒಂದು ಕಾಲಕ್ಕೆ. ಇವತ್ತಿನ ತಾರೀಕಿಗೆ ರಾಜಕೀಯದಲ್ಲಿ ನಮ್ಮ ಊರ ಕುಂಠಿತಗೊಂಡಿದೆ. ಇವತ್ತು ನಮ್ಮ ಸರ್ವ ಸದಸ್ಯರ ಸಹಮತದೊಂದಿಗೆ ಹಾಗೂ ಊರಿನ ಅಭಿಮಾನದ ಬಳಗದೊಂದಿಗೆ ಈಗೇನಪ್ಪ ಅಂತಂದ್ರೆ, ಮಾನ್ಯ ಶಿವಾನಂದ ಪಾಟೀಲರಲ್ಲಿ ಮನವಿ ಮಾಡ್ಕೊಳ್ಳೋದು ಏನಪ್ಪ ಅಂತಂದ್ರೆ, ಇವತ್ತು ನಮ್ಮ ಕಲ್ಲು ದೇಸಾಯಿ ಅವರಿಗೆ MLC ಸ್ಥಾನವನ್ನು ಕೊಡಲೇಬೇಕಂತ ಭಾಳ ಮನವಿ ಮಾಡ್ಕೊಳ್ತಾ ಇದ್ದೀನಿ. ಅದೇ ರೀತಿಯಾಗಿ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಹಾಗೂ ನಮ್ಮ ರಾಜ್ಯದ ಅಧ್ಯಕ್ಷರಾದಂಥ DK Shivakumar ಅವರಿಗೆ ಹಾಗೂ ನಮ್ಮ ಜಿಲ್ಲೆಯ ಜಿಲ್ಲಾಧ್ಯಕ್ಷರು, ತಾಲೂಕು ಅಧ್ಯಕ್ಷರು ಎಲ್ಲರಿಗೂ ಒಂದು ಊರಿನ ಕೋಲಾರದ ಅಭಿಮಾನ ವತಿಯಿಂದ ಹಾಗೂ ನಮ್ಮ ಸರ್ವ ಸದಸ್ಯರ ವತಿಯಿಂದ ನಾನು ಮನವಿ ಮಾಡ್ಕೊಳ್ಳೋದು ಅಂದರೆ, ಅವ್ರು MLC ಸ್ಥಾನ ಕೊಡಲೇಬೇಕಂತಂದು ನಾನು ಮನವಿ ಮಾಡ್ಕೊಂಡು ನಾಲ್ಕು ಮಾತು.